ಚನ್ನಗಿರಿ ಕ್ಷೇತ್ರದ ಶಾಸಕರಾದ ಬಸವರಾಜ್ ವಿ ಶಿವಗಂಗಾರವರು ತಮ್ಮ 44ನೇ ಹುಟ್ಟುಹಬ್ಬವನ್ನು ಇವರು ಈ ವರ್ಷ ಕೇವಲ ಶಾಸಕರಾಗಿಯೇ ಮುಂದುವರಿಯುವುದಲ್ಲದೆ ಮುಂದಿನ ದಿನಗಳಲ್ಲಿ ಸಚಿವರಾಗಿ ಸೇವೆ ಸಲ್ಲಿಸಲಿದ್ದಾರೆ ಎಂದು ತಾವರೆಕೆರೆ ಶ್ರೀ ಶಿಲಾಮಠದ ಪೂಜ್ಯರಾದ ಡಾಕ್ಟರ್ ಅಭಿನವ ಸಿದ್ದಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ನುಡಿದರು. ತಾವರೆಕೆರೆ ಗ್ರಾಮದ ಶ್ರೀ ಪ್ರಸಾದ ಆಂಜನೇಯ ಸ್ವಾಮಿ ಸಮುದಾಯ ಭವನದಲ್ಲಿ ಚನ್ನಗಿರಿ ಕ್ಷೇತ್ರದ ಶಾಸಕ ಬಸವರಾಜ್ ವಿ ಶಿವಗಂಗಾರವರ ಜನ್ಮದಿನದ ಪ್ರಯುಕ್ತ ಕಾರ್ಯಕರ್ತ ಆಯೋಜಿಸಿದ ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯ ವಹಿಸಿ ಶಾಸಕರಿಗೆ ಜನ್ಮದಿನದ ಪ್ರಯುಕ್ತ ಆಶೀರ್ವದಿಸಿ ಮಾತನಾಡಿದ ಶ್ರೀಗಳು, ಕ್ಷೇತ್ರದ ಶಾಸಕರು ನಿರಂತರವಾಗಿ ಕ್ಷೇತ್ರದ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿದ್ದು, ಮಾತು ಕಡಿಮೆ ಕೆಲಸ ಜಾಸ್ತಿ ಎನ್ನುವ ರೀತಿ ನಡೆನುಡಿ ಹೊಂದಿದ್ದು, ಇವರ ನಿರಂತರವಾದ ಪರಿಶ್ರಮದಿಂದ ಸಮಾಜ ಜನಸಾಮಾನ್ಯರ ಜೊತೆ ಉತ್ತಮ ಬಾಂಧವ್ಯ ಹೊಂದಿದ್ದು, ಇವರ ತಂದೆ ತಾಯಿಯ ಪುಣ್ಯ ಫಲವಾಗಿ ಮುಂದಿನ ದಿನಗಳಲ್ಲಿ ಸಚಿವರಾಗಿ ಸೇವೆ ಸಲ್ಲಿಸುವ ಅವಕಾಶ ದೊರೆಯಲಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಗೌಡ್ರು ತಿಪ್ಪಣ್ಣ, ತಾವರೆಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಂಜುಳಾ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಣ್ಣಾಮಲೈ, ಸಂಜು, ಮುಖಂಡರುಗಳಾದ ಅಜಯ್, ಸಂಜು ಪಾಟೀಲ್, ಪುರುಷೋತ್ತಮ್, ಪುಟ್ಟರಾಜು, ರುದ್ರೇಶ್, ವಾಸು, ಧರ್ಮರಾಜು, ಶಿವಕುಮಾರ್, ಅರುಣ್ ಕುಮಾರ್, ಪಕ್ಷದ ಕಾರ್ಯಕರ್ತರು, ಗ್ರಾಮಸ್ಥರು ಭಾಗಿಯಾಗಿದ್ದರು. ವರದಿ ದೇವರಾಜ್ ಕೆ ನಲ್ಲಿಹಂಕಲು.
ತಾವರೆಕೆರೆ ಗ್ರಾಮದಲ್ಲಿ ಈ ದಿವಸ ಕ್ಷೇತ್ರದ ನಾಯಕರು, ಶಾಸಕರು ಮತ್ತು ಮುಂದಿನ ಈ ವರ್ಷ 44ನೆಯ ಜನ್ಮದಿನೋತ್ಸವವನ್ನು ಆಚರಣೆ ಮಾಡಿದ್ದಾರೆ. 45ನೇ ಜನ್ಮದಿನೋತ್ಸವವನ್ನು ಶಾಸಕರಾಗಿ ಆಚರಣೆ ಮಾಡಲ್ಲ, ಒಬ್ಬ ಸಚಿವರಾಗಿ ಆಚರಣೆ ಮಾಡಲಿ ಅಂತ ಕೋರಲು ಬಯಸ್ತಾ ಇದ್ದಾರೆ. ಕ್ಷೇತ್ರದ ಅಭಿವೃದ್ಧಿಗಾಗಿ ನಿರಂತರ ಶ್ರಮಿಸ್ತಾ ಇದ್ದಾರೆ. ಅತಿ ಹೆಚ್ಚು ಮಾತು ಕಮ್ಮಿ, ಕೆಲಸ ಜಾಸ್ತಿ ಅಂತ ಅನ್ಸುತ್ತೆ. ಕೋಪನೂ ಜಾಸ್ತಿ, ಪ್ರೀತಿನೂ ಜಾಸ್ತಿ MLA. ಜನರ ಜೊತೆಲಿ ಬೆರೆಯೋದು ಬಹಳ ಖುಷಿ. ಏಕೆಂದ್ರೆ ಮಾಧ್ಯಮಗಳಲ್ಲಿ ಅವರ ಮಾತಿನ ವೇಗವನ್ನು ನೋಡಿದರೆ ಬೇಗನೆ ಸಚಿವರಾಗೋದಕ್ಕೆ ಸಂಶಯ ಇಲ್ಲ ಅಂತ ಅನಿಸ್ತದೆ. ಪರಮಪೂಜ್ಯ ನಮ್ಮ ಮಠದ ಹಿರಿಯ ಪರಮಪೂಜ್ಯ ರೇಣುಕ ಶಿವಾಚಾರ್ಯ ಸ್ವಾಮೀಜಿಯವರು ಚನ್ನಗಿರಿಯ ಮಾವಿನಹೊಳೆ ಕ್ಷೇತ್ರದಲ್ಲಿ ಪ್ರಸ್ತುತ ಶಾಸಕರಿದ್ದರು, ವಿರೂಪಾಕ್ಷಪ್ಪನವರಿದ್ದರು. ಸಮಾರಂಭ ನಡೀತಾ ಇತ್ತು. ಆ ಸಮಾರಂಭ ನಡಿಬೇಕಾದ್ರೆ ಶಾಸಕರ ಕೈ ಅಂತ ಹೇಳ್ಬಿಟ್ಟು ಶಾಸಕರನ್ನ ಅವ್ರು ಶಾಸಕರಾಗಿರ್ಲಿಲ್ಲ, ಒಬ್ಬ ಏನು ಇದು ಕೂಡ ಬಿ ಫಾರ್ಮ್ ಕೂಡ ಸಿಕ್ಕಿರ್ಲಿಲ್ಲ. ಆದ್ರೆ ಅದು ಆಯ್ತು ಅಂದ್ರೆ ಅದು ಗುರುವಾಣಿ ಆಗಿದೆ ಅಂತ ಅರ್ಥ, ಮಾವಿನ ಒಡೆಯ ಗುರುವಾಣಿ ಆಗಿದೆ. ಅದೇ ರೀತಿಯಾಗಿ ತಾವರೆಕೆರೆ ಗ್ರಾಮದ ಪ್ರಸ್ತುತ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂದೆ ಕೂತ್ಕೊಂಡಿದ್ದೇವೆ. ಆಂಜನೇಯನ ಬಲ ಸದಾಕಾಲ ಅವ್ರಿಗೆ ಇರುತ್ತೆ. ಹಾಗಾಗಿ ಅವ್ರ ಕ್ಷೇತ್ರವನ್ನ ಎಷ್ಟು ವೇಗವಾಗಿ ಮುಂದುವರಿಸ್ತಾ ಇದ್ದಾರೆ ಅಂದ್ರೆ ನಿಮಗೆಲ್ಲರೂ ಕೂಡ ಗೊತ್ತೇ ಇದೆ, ಕಾರ್ಯಕರ್ತರಿಗೆ ಗೊತ್ತಿದೆ, ಇದೆಲ್ಲ ಗೊತ್ತಿದೆ. ಮನುಷ್ಯ ಯಾರೇ ಆಗಲಿ ಕೆಲಸ ಮಾಡ್ತಾ ಇದ್ರೆ ಮಾತ್ರ ಅವನನ್ನ ಒಪ್ಕೊಳ್ತಾರೆ, ಒಪ್ಕೊಂತಾರೆ. ನಿರಂತರ ಪರಿಶ್ರಮ ಇರಬೇಕು. ಒಬ್ಬ ಶಾಸಕನಾಗಿ ಸಮಾಜದ ಮುಂದೆ ಬರಬೇಕಂದ್ರೆ ಬಹಳಷ್ಟು ಪುಣ್ಯದ ಫಲ, ಸಮಾಜ ಸೇವೆ ಮಾಡಬೇಕು ಅಂದ್ರೆ ಪುಣ್ಯದ ಫಲ. ಸಾಮಾನ್ಯವಾಗಿ ನನಗೆ ಅನಿಸಿದ ಮಟ್ಟಿಗೆ ನಾವೊಬ್ಬ ಸ್ವಾಮಿ ಆಗಿದೆ ಅಂದ್ರೆ ನನ್ನ ಪೂರ್ವಜನ್ಮದ ಪುಣ್ಯದ ಫಲ. ಒಬ್ಬ ಸಮಾಜದ ಸೇವೆ ಮಾಡ್ತೀವಿ ಅಂದ್ರೆ ಅವ್ರ ತಂದೆ ತಾಯಿಗಳು ಮಾಡಿರ್ತಕ್ಕಂಥ ಪುಣ್ಯದ ಫಲದಿಂದ ಇವತ್ತು ಅವ್ರು ಶಾಸಕರಾಗಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಶಾಸಕರು ಉನ್ಮುಖ ಆದ್ರೆ ಅವ್ರ ತಂದೆ ತಾಯಿಗಳು ಈ ಸ್ಥಾನಕ್ಕೆ ಅವ್ರು ತಂದುಕೊಟ್ಟಿದಾರಲ್ಲ, ಅವ್ರಿಗೆ ನಾವು ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಅವರು ಇದಕ್ಕೆ ಒಂದು ಕಾರಣ ಅಂತ ಅನ್ಸುತ್ತೆ.